ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆಂಗಿದೆ ದಿನಾಲೂ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ದಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ನನಗಿರ್ತದೆ. ಈ ಮನೆ ಮಗಳನ್ನು ನೀವು ಮುಂದೆ ತೊಗೊಂಡು ಹೋಗ್ತೀರಾ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ಲಾಗ್ ಒಳಗೆ ಏನೇನಾಗ್ತದೆ ನೋಡ್ಕೊಂಡು ಬರೋಣ ಬರ್ರಿ. ಇಲ್ಲಿ ನೋಡಿ, ನನ್ನ ಸಲುವಾಗಿ ಏನು ತೊಗೊಂಬಂದಿದ್ದಾರೆ ಸೂರಜನ್ನ. ಸೂರಜನ್ನ ಅಂದರೆ ನಮ್ಮ ಎಲೆಕ್ಟ್ರಿಷಿಯನ್ ಅವರು. ಮೊದಲಿಂದನೂ ಭಾಳಷ್ಟು ನಮ್ಮ ಮನೆ ಸಲುವಾಗಿ ಎಲ್ಲ ಭಾಳಷ್ಟೆಲ್ಲ ಕೆಲಸಗಳು ಎಲೆಕ್ಟ್ರಿಷಿಯನ್ ಅವರೇ ಮಾಡಿದ್ದಾರೆ. ಅವರು ನನಗೆ ಅಡುಗೆ ಮನೆ ಒಳಗೆ ಬೇಕಂತ ಹೇಳಿದ್ದೀನಿ. ಇಲ್ಲಿ ನೋಡಿ, ಎಷ್ಟು ದೊಡ್ಡ ಲೈಟ್ ಕೂಡಿಸ್ಕೊಡ್ತಾ ಇದ್ದಾರೆ ನನಗೆ ವೀಡಿಯೋಸ್ ಮಾಡ್ಲಿಕ್ಕೆ. ನೋಡಿ, ಈ ಲೈಟ್ ಇಲ್ಲೆಲ್ಲ ಬೆಳಕೆಲ್ಲ ಬೀಳ್ತದ, ಆಮೇಲೆ ನಾ ವಿಡಿಯೋ ನಾನು ಕ್ಲಿಯರ್ ಬರ್ತಾವೆ. ಅದಕ್ಕೆ ಮಾಡಿಕೊಡ್ತಾ ಇದ್ದಾರೆ. ನೋಡೋಣ, ಪ್ರಯತ್ನ ಮಾಡೋಣ ಏನೇನಾಗ್ತದೆ. ಇಲ್ಲಿ ನೋಡಿ, ಟ್ರಯಲ್ ಮಾಡಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಮ್ಯಾಲೆ ಮಾಡಿ ತೋರಿಸಿದ್ರು ಬೆಳಕು ಬರಲಿಲ್ಲ. ಈಗ ಇವರು ಸೂರಜನ ಮಾಡ್ತಾರಲ್ಲ, ಅವ್ರ ಜೊತೆ ಕೆಲಸ ಮಾಡ್ತಾರೆ. ಇಬ್ಬರು ಮೊದಲಿಂದನೂ ಭಾಳ ಒಳ್ಳೆ ಫ್ರೆಂಡ್ ಅದಾರ ಅವರು. ಮತ್ತು ಅಸಿಸ್ಟೆಂಟ್ ಇವರು ಅವ್ರದ್ದು ರಾಜೀವ್ ಅವರು ಅಂತ ಹೇಳಿ ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಯಾವ ರೀತಿ ಅಂದ್ರೆ ಬೆಳಕು ಮೇಲೆ ಬೀಳ್ತಾ ಇದೆ. ಇಲ್ಲಿ ಕೆಳಗಡೆ ಮುಖದ ಮೇಲೆ ಇಲ್ಲೂ ಬೆಳಕು ಬೀಳ್ತಾ ಇದೆ. ಒಂದು ನಿಮಿಷ ಇರಿ. ಈಗ ನೋಡಿ, ಹಿಂಗೆ ಕಾಣಿಸ್ತದೆ ಇದು. ಈ ರೀತಿ ಕಾಣಿಸೋದ್ರಿ ಇದು. ನೀವು ನಿಂತಿದೆ, ನಂದು ಬೆರಳು ಇದು ಕಾಣಿಸತೈತೆ. ಕೈ ಹಿಂಗೆ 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 ಹಿಡ್ಕೊಂಡಿದ್ದೆ, ಹಾಂ, ಹಿಡ್ದಿದ್ದು ಕಾಣಿಸ್ತಾ ಇದೆ.
ಹಿಡ್ದಿದ್ದೆ, ಹೌದು ರೀ. ಹೌದು ರೀ.
ಈಗ ನಮ್ಗೆ ಏನು ಬೇಕಾಗಿತ್ತು? ಲೈಟ್ ಹಿಂಗೆ ಬೇಕಾಗಿತ್ತು.
ಹಿಂಗಂದ್ರೆ ಆಮೇಲೆ ಮತ್ತೆ ವೈರ್ ಬೇರೆ ಜಗ್ಬೇಕ್ರಲ್ಲ.
ಅದೇ ರೀ, ಮತ್ತು ಯಾಕಂದ್ರೆ ಇದು ಅಡುಗೆ ಮನೆ ಒಳಗೆ ನಿಲ್ಲೋದ, ನಾನು ನಿಲ್ಲೋದು ಹಿಂಗೆ ರೀ ಇಲ್ಲೇ.
ಹ್ಞೂ. ಹ್ಞೂ.
ಇಲ್ಲಿ ನಿಂತ ಮೇಲೆ ಏನಾಗದ, ನನ್ನ ಮುಖದ ಮೇಲೆ ಬೆಳಕು ಬೀಳಾಕ ನಮ್ಗೆ ಇಲ್ಲಿ ಲೈಟ್ ಇಲ್ಲ ರೀ.
ಹ್ಞೂ, ಈ ಸೈಡ್ ಅದ ರೀ ಸೈಡ್.
ಇದೇನಾಗತ್ತದ? ಹಾಂ, ಈ ಲೈಟ್ ಹಚ್ಚಲಲ್ಲ ಈಗ?
ಹಚ್ಚಿರಲ್ಲ.
ಹಾಂ, ಈ ಲೈಟ್ ಹತ್ತಿದ ಮೇಲೆ ಏನಾಗತ್ತದ ರೀ, ವಿಡಿಯೋ ಎಲ್ಲ ಈ ಲೈಟ್ ಇಲ್ಲಿ ಎಲ್ಲ ಬಿದ್ದು ಎಲ್ಲ ಬ್ಲರ್ ರೀ.
ಹಾಂ.
ಹಿಂಗೆ ಲೈಟದ ಫೋಕಸ್ ಬರತೈತೆ ರೀ.
ಹಾಂ.
ಇಲ್ಲೆಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ.
ಮತ್ತು ಇಲ್ಲಿ ಹಚ್ಚಿರ ಆಗಂಗಿಲ್ಲ ಅಂತೀರಿ ಹಂಗೆ?
ಹಾಂ,
ಇದು ಸೇಮ್ ಹಿಂಗೆ ಆಗೋತ್ರಲ್ಲ ಇಲ್ಲಿ.
ಇಲ್ಲೂ ಹಂಗಾಗೋದಾ?
ಹಾಂ, ಹಿಂಗೆ ಕಾಣೋದಲ್ಲ.
ಖರೆ ಇದು ಹಂಗಾಗಲ್ಲಲ್ಲ.
ಇದು ಕಾಣಂಗಿಲ್ಲ ಅಂತೀರಿ ನೀವು?
ಅದೇ ನೋಡ್ತೀನಿ ಒಂದ್ಸರಿ ಹಿಡ್ಕೊಂಡು.
ಈಗ ಅಲ್ಲಿ ಹಿಡಿದು ತೋರ್ಸೋಣ್ರಿ.
ಹಾಂ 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 ಮಾಡಿಕೊಡ್ತಾ ಇದ್ದಾರೆ ನೋಡಿ.
ಹ್ಞೂ.
ಟ್ರಯಲ್ ಮಾಡ್ತಾಯಿದ್ದೀವಿ, ಏನೇನಾಗ್ತದೆ. ಮುಖದ ಮೇಲೆ ಫೋಕಸ್ ಬೇಕಂತ, ಬೆಳಕು ಬೇಕು, ಎಲ್ಲ ಸಾಮಾನು ಮೇಲೆ ಬೆಳಕು ಬೇಕಂತ ಇದ್ದೀವಿ. ಈಗ ನಮ್ಮ ಲೈಟ್ ಮೊದಲ ಇಲ್ಲಿ ಅದ, ಇಲ್ಲಿ ಒಂದು ಲೈಟ್ ಅದ. ಇಲ್ಲಿ ನೋಡಿ, ಇದ್ರ ಬಟನ್ ಇದೆ. ಇದು ಅಡುಗೆ ಮನೆಯೊಳಗೆ ಇದು ಒಂದು ಲೈಟ್ ಅದ ನಮಗಿಲ್ಲಿ, ಈ ರೀತಿ ಆಗ್ತದೆ. ಅದ್ರ ಸಲುವಾಗಿ ಅವ್ರು ಎಲ್ಲ ಕಡೆನೂ ಬೆಳಕು ಬರೋ ಥರ ನಮ್ಗೆ ಇದೊಂದು ಮಿಡಲ್ ಇಲ್ಲಿ ಲೈಟ್ ಮಾಡಿಕೊಡ್ತಾ ಇದ್ದಾರೆ. ಈಗ ನೋಡೋಣ ವಿಡಿಯೋ ಏನೇನಾಗ್ತದೆ, ಯಾವ ರೀತಿ ಆಗ್ತದೆ, ಟ್ರಯಲ್ ಮಾಡಿರಿ ಅಂತ ಇದ್ದಾರೆ. ನೋಡ್ತೀವಿ. ನೋಡಿ, ಎಷ್ಟು ವಿಡಿಯೋ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರ್ತದೆ, ಅದ್ರ ಹಿಂದಿನ ಸೈಡ್ ಎಷ್ಟು ಮೆಹನತ್ ಇರ್ತದೆ, ಎಷ್ಟು ಜನ ಹೆಲ್ಪ್ ಬೇಕಾಗ್ತದೆ ನೋಡಿ. ಈಗ ನಮ್ದು ವಿಡಿಯೋ ಇಲ್ಲಿ ಸ್ಟಾರ್ಟ್ ಆಗ್ತದೆ ರೀ ಹಿಂಗೆ.
ಹಾಂ ಹಾಂ ಹಾಂ.
ಆದರೂ ಕ್ಲಿಯರ್ ಅನ್ಸತ್ತದ, ಕ್ಲಿಯರ್ ಬರತ್ತದ ಖರೆ.
ಹಾಂ.
ನಾ ಹಿಂಗೆ ಇತ್ತಂದ್ರೆ ಮುಖದ ಮೇಲೆ ಭಾಳ ಹಿಂಗೆ ಬೆಳಕು ಬರ್ತದೆ ರೀ.
ಹೌದು ರೀ.
ಹಾಂ, ಹಿಂಗೆ ಇತ್ತಂದ್ರೆ.
ಹ್ಞೂ.
ಮತ್ತು ಈಗ ಮುಖದ ಮೇಲೆ ಬೆಳಕು ಬರಲ್ಲ, ಎಲ್ಲ ಒಂದೇ ಟೈಪ್ ಕಾಣಿಸ್ತಾ ಇದೆ ಇಲ್ಲಿ.
ಕಮ್ಮಿ ಮಾಡಿ. ಹಾಂ.
ಇಲ್ಲಿ ನೋಡ್ರಿ,
ಹ್ಞೂ.
ಈ ಕಡೆ ಇಲ್ಲಿವರೆಗೂ ಬೆಳಕು ಬರ್ತದೆ.
ಹ್ಞೂ.
ಹ್ಞೂ ಹಾಂ, ಹಿಂಗೂ ಬೆಳಕು ಬರ್ತದೆ, ಇಲ್ಲೂ ಬರ್ತಾಯಿದೆ ನೋಡಿ.
ಅಂದ್ರೆ ಈ ಕಡೆ ಇದು ಹಚ್ಚೈತ್ರಲ್ಲ ಈಗ?
ಹಾಂ, ಈಗ ಈ ಕಡೆ ತೊಗೊಂಡ್ವಿ ಅಂದ್ರೆ ಈ ಲೈಟ ಈ ಕಡೆ ಬರ್ತಾಯಿದೆ.
ಈಗ
ಇಲ್ಲಿ ಮ್ಯಾಲೆ ನಮ್ದು ವಿಡಿಯೋ ಮ್ಯಾಲೇನು ಬರಲ್ಲ, ಬರೀ ನಮ್ಮದು ವಿಡಿಯೋ ಹಿಂಗೆ ಬಂದ್ರೆ ಈ ಕೆಳಗೆ ಇಲ್ಲೇ ಇಲ್ಲಿಂದನೇ ಬರೋದ್ರಿ ಇದು.
ಹಾಂ, ಕಿಟಕಿಯಿಂದ.
ಹ್ಞೂ, ಈ ಕಡೆಯಿಂದ ಇಲ್ಲೇ ಬರೋದು ನಮ್ದು ಇಷ್ಟ. ನಮ್ಮ ಸಾಮಾನೆಲ್ಲ ಇಲ್ಲೇ ಇರ್ತಾವೆ, ಇಲ್ಲೇ ಇಟ್ಟಿರ್ತೀವಿ. ಇಲ್ಲಿ ಬೆಳಕು ಎಲ್ಲ ಬೀಳ್ತಾ ಇದೆ ನೋಡಿ.
ಹಾಂ ಹಾಂ.
ಹ್ಞೂ, ಇಲ್ಲೆಲ್ಲ ಬೆಳಕಿದೆ, ಎಲ್ಲ ಕಾಣಿಸ್ತಾ ಇದಾವೆ. ಹ್ಞೂ, ಮತ್ತು ಹಿಂಗೆ ಮಾಡಿ ನೋಡಿ, ಇಲ್ಲಿ ಹಿಂಗೆ.
ಸೀಲಿಂಗ್ ಇಡೋಣ ರೀ.
ಹಾಂ ಹಾಂ ಹ್ಞೂ, ಇಲ್ಲಿ ಬೆಳಕು ಬಂದದ ನೋಡ್ರಿ.
ಹ್ಞೂ
ಬರಲ್ಲ ಇಷ್ಟು ದಂಡಿವರೆಗೂ ನಾ ಇಲ್ಲಿವರೆಗೂ ನಿಂತ್ರೆ ನಡೀತದ. ಇನ್ನೊಂದು ಸ್ವಲ್ಪ ಮುಂದೆ ಮಾಡಿ ನೋಡೋಣ. ಈಗ ನೋಡಿ, ಇಲ್ಲ.
ಕತ್ಲು ಮೂಲೆ.
ಕತ್ಲು ಕತ್ಲು ಬರ್ತಾ ಇದೆ.
ಆ ಮೂಲೆ ಕತ್ಲಾಗತ್ತೆ.
ಹ್ಞೂ, ಅದ ಚಿಮ್ನಿಲೇ ರೀ.
ಹ್ಞೂ
ಹ್ಞೂ.
ಈ ಕಡೆ ಸ್ವಲ್ಪ ನೆರಳು ಬೀಳ್ತೈತೆ ರೀ.
ಒಂದೇ ಕೆಲಸ ಮಾಡಿರಿ, ಇಲ್ಲಿ ತಲೆಗಿಡ್ರಿ ನೋಡ್ರಿ, ಹಿಂಗೆ ಹಿಂಗೆ.
ಹ್ಞೂ
ಹಾಂ ಹಾಂ, ಹಂಗೆ.
ಹಾಂ, ಈಗ ಸ್ವಲ್ಪ ಬೆಳಕು ಅನಿಸ್ತಾ ಇದೆ. ಹಾಂ, ಈಗ ಮುಖದ ಮೇಲೆ ಬೆಳಕು ಅನಿಸ್ತಾ ಇದೆ ರೀ.
ಇಲ್ಲಿ ಕತ್ಲಾಗೈತಿ.
ಖರೆ ನಾ ಹಾಂ, ಇಲ್ಲಿ ನೋಡಿ, ವಿಡಿಯೋ ಮಾಡಿರಿ ನೋಡೋಣ ಒಂದು ನಿಮಿಷ.
ಹಾಂ,
ಈಗ ಹಿಂಗೆ ಬರ್ತದೆ ಇದು, ಅದು ನನ್ನ ಮುಖದ ಮೇಲೆ ಬೆಳಕು.
ಕರೆಕ್ಟ್ ಹ್ಞೂ, ಸರಿ ಬರ್ತದೆ ನೋಡಿ ನೀವು.
ಹಾಂ, ನೀವು ನಿಲ್ರಿ.
ಈ ಕಡೆ ಕತ್ಲಾಗತ್ತೆ ಅಂತದ್ದು.
ಹಾಂ, ಎಲ್ಲ ನಿಮ್ಮ ಮುಖನೂ ಕತ್ಲೆ ಬಂದದ.
ಹ್ಞೂ
ಇಲ್ಲ, ಹಿಂಗೆ ಬರಲ್ಲ, ಕತ್ಲು, ಬೆಳಕಿಲ್ಲ.
ಹ್ಞೂ
ಹ್ಞೂ, ಈಗ ಸ್ವಲ್ಪ ಬೆಳಕು ಕಾಣಿಸ್ತಾ ಇದೆ. ಇನ್ನೂ ಮುಂದೆ ತಗೋಬೇಕಿನ್ನೂ ಅದು.
ಹ್ಞೂ
ಇಲ್ಲ, ಆ ಕಡೆ ಅದು ಅದೇನಿದೆಯಲ್ಲ ಅದರ ಒಂದು ಮೂಲೆ.
ಹ್ಞೂ, ಬರ್ರಿ ಸ್ವಲ್ಪ ಮುಂದೆ. ಅದು ಇಲ್ಲಾಂದ್ರೆ ಕತ್ಲು ಬರ್ತದೆ, ಅಲ್ಲಿ ಇಲ್ಲಾರ ಬರಲಿ ನೋಡೋಣ.
ಹಾಂ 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 ಹಾಂ
ನಮ್ಮ ಮುಖದ ಮೇಲೆ ಮತ್ತು ಇಲ್ಲಿ ಎಷ್ಟು ಬೆಳಕು ಬಂದ, ಇಲ್ಲಿ ಕತ್ಲು ಬಂದ್ರೆ ಬರೋದೇ ಅದು.
ಹಾಂ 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 ಹಾಂ, ಈಗ ಬೆಳಕು ಬಂತು. ಈಗ ಸ್ವಲ್ಪ ಬೆಳಕು ಬಂದದ, ಅಷ್ಟು ಇಲ್ಲ ಖರೆ ಬೆಳಕು ಬಂದೈತೆ ಮುಖದ ಮೇಲೆ.
ಹ್ಞೂ, ಇಲ್ಲಿ ಇಲ್ಲಿ ಬೆಳಕದ, ಇಲ್ಲಿ ಅಂತೂ ಕತ್ಲದ, ಡಾರ್ಕ್ ಅದ.
ಹ್ಞೂ
ಸ್ವಲ್ಪ ಈ ಕಡೆ ತಗೋರಿ. ಇದು ಎರಡರ ಮೇಲೆ ಇಲ್ಲಿ ಬೆಳಕದ, ಮತ್ತು ಈ ಕಾರ್ನರ್ ಕತ್ಲದ.
ಹ್ಞೂ, ಹೌದಾ?
ಅದು ಹಿಂಗೆ ಹಿಂಗೆ.
ಆಮೇಲೆ ಈ ಕಡೆ ಮುಖ ಮಾಡಿ ಹಿಂಗೆ ಮಾಡಿದ್ವು ಅಂದ್ರೆ ರೀ ಅಲ್ಲಿ
ಅಲ್ಲಿ ಬರಂಗಿಲ್ಲ ರೀ.
ಹ್ಞೂ,
ಸ್ವಿಚ್ ಆ ಕಡೆ ಬರಲ್ಲ.
ಇಲ್ಲ, ಅಲ್ಲಿ ಸ್ವಲ್ಪ ಅಂದ್ರೆ ಸ್ವಲ್ಪ ತಳಗೆ ಬರೋದ್ರಿ ಮೇಲೆ.
ಹಾಂ, ಅದು ಅಲ್ಲಿ ಆದರೂ ಮಾಡಿ ನೋಡಿ ಅಲ್ಲ. ಅಂದ್ರೆ ನಾ ಈಗ ನಾ ನಿಂತಿರ್ತೇನಲ್ಲ, ಈಗ ಇಲ್ಲಿ ಇಲ್ಲಿ ನಿಂತಿರ್ತೇನೆ ರೀ, ಈ ಕಡೆ ಮುಖ ಮಾಡ್ಕೊಂಡು.
ಅದು ಖರೆ ಈ ಕಡೆ ಬೀಳಂಗಿಲ್ಲ ರೀ ಅದು.
ಈ ಮೂಲ್ಯಾಗ ನಾ ಅಡ್ಗೆ ಮಾಡಕ್ಕೆ ಇಲ್ಲಿ ನಿಲ್ಲಲ್ಲ ರೀ.
ಹಾಂ ಹಾಂ, ಹೌದು.
ನಂದು ನಿಲ್ಲೋದು ಜಾಗ ಇಲ್ಲಿ ರೀ. ಇದೆಲ್ಲ ಇಲ್ಲಿ ಜಾಗ ರೊಟ್ಟಿ ಮಾಡಬೇಕಾದ್ರೆ ಇದು ಮಾಡಬೇಕಾದ್ರೆ ಇಲ್ಲೇ ನನಗೆ ಇಲ್ಲಿ ಹಿಂಗೆ
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಒಂದ್ಸಲ ಹಚ್ಚಿ ನೋಡಿ.
ಬೆಳಕು ಬಂದ್ರೆ ಮೊಬೈಲ್ ಅಲ್ಲಿ ಇಡ್ಬೋದು ರೀ ನಾ ವಿಡಿಯೋ ಮಾಡುವಾಗ.
ಹ್ಞೂ.
ಅಲ್ಲಿ ನೋಡೋಣ.
ಹಾಂ, ಇಲ್ಲಿ ಬೆಳಕು ಬೀಳ್ತಾ ಇದೆ. ಹಿಂಗೆ ಬ್ಲರ್ ಇಲ್ಲೇನು ಮ್ಯಾಲೇನು ನಾವು ಮಾಡಲ್ಲ.
ಹಾಂ.
ಹಾಂ, ಹಿಂದೆ ಬೆಳಕು ಬೀಳ್ತಾ ಇದೆ. ಹಿಂಗಾಗ್ತದೆ ಇದು. ಲೈಟ್ ಕುಗ್ತದಲ್ಲ.
ಮುಖದ ಬೆಳಕು ಬರಲ್ಲ.
ಆಮೇಲೆ ಅಕಸ್ಮಾತ್ ಇದು.
ಸದ್ಯಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಂದ್ರೆ ಇದು ಕರೆಕ್ಟ್ ಅದ ಮ್ಯಾಗಿಂದ.
ಸೀಲಿಂಗ್.
ಹ್ಞೂ.
ಹ್ಞೂ, ಇರಿ, ಒಂದು ನಿಮಿಷ ಇರಿ. ಆದರೂ ಸ್ವಲ್ಪ ಕ್ಲಿಯರ್ ಅನ್ಸತೈತಿ ಖರೆ, ಅಷ್ಟು ಮಬ್ಬು ಅನ್ನಿಸ್ತಾ ಇಲ್ಲ, ಕ್ಲಿಯರ್ ಐತಿ ವಿಡಿಯೋ.
ಇದು ನೋಡಿರಿ.
ಇಲ್ಲಿ ಬೆಳಕೈತಿ.
ಹಾಂ.
ನನಗೆ ಹಾಂ.
ಹಾಂ, ಇಲ್ಲಿ ಬೆಳಕು ಅನ್ಸತೈತಲ್ಲ.
ಖರೆ ಇದು ಭಾಳ ಹೀಟ್, ಸೆಕೆ ಭಾಳ ಹೊಡಿತದೆ.
ಹ್ಞೂ.
ಹತ್ರ ಇಲ್ಲ.
ಕಿಟಕಿ ಬರ್ತದೆ ಅಲ್ಲಿ.
ಹ್ಞೂ.
ಇಲ್ಲಿ ಇಡೋಕ್ಕಾಗಲ್ಲ ಅಷ್ಟು ಕಿಟಕಿ.
ಇಲ್ಲಿಂದ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊರಿ. ಇಲ್ಲಿ ಸ್ವಲ್ಪ ಡಾರ್ಕ್ ಆಗ್ತದೆ ಆಗುತ್ತೆ.
ಹಾಂ ಹಾಂ ಹಾಂ.
ಇದು ಇಲ್ಲಿ ಅಂತೂ ಬೆಳಕು ಬರ್ತದೆ.
ಹಾಂ, ಆಯಿತು ರೀ.
ಈ ಕಡೆ ಬೆಳಕು ಬರ್ತದೆ.
ಹಾಂ.
ಇದು ಸ್ವಲ್ಪ ಈ ಕಡೆ ಇದ್ದದ್ದು.
ಈಗ ಈ ಕಡೆ ಇಲ್ಲೇ ತೊಗೊಂಬರ್ರಿ ಫೋನ್, ಅದು ತೊಗೊಂಬರ್ರಿ ಇಲ್ಲಿ. ಬೆಳಕಂತೂ ಬರ್ತಾ ಇದೆ ರೀ ಇಲ್ಲಿ. ಹಾಗೇನು ಏಕ್ದಮ್ ಮಬ್ಬು ಥರ ಏನು ಅನಿಸ್ವಲ್ತು, ಕ್ಲಿಯರ್ ಅದ.
ಹ್ಞೂ.
ಹಾಂ, ಇಲ್ಲಿವರೆಗೂ ಎಲ್ಲ ಕ್ಲಿಯರ್ ಅದ ರೀ, ಬೆಳಕು ಅನಿಸ್ತಾ ಇದೆ. ಹಿಂಗೆ ಮಾಡಿರಿ, ಹಿಂಗೆ ಮಾಡಿರಿ ನೋಡೋಣ, ಗೋಡೆಗೆ ಹಿಂಗೆ ಅನಿಸ್ರಿ. ಇನ್ನೂ ಸ್ವಲ್ಪ ಕೆಳಗೆ ತಗೋರಿ ನೋಡೋಣ. ಇಲ್ಲ, ಇದ್ಯಾಗ ಏನು ಬೆಳಕು ಅನಿಸ್ತಾ ಇಲ್ಲ ರೀ. ಹಾಂ, ಇಲ್ಲ ಇಲ್ಲ, ಹಿಂಗೆ ಮ್ಯಾಲೆ ಮಾಡಿದ್ದ ಬೆಳಕದ ರೀ.
ಇಲ್ಲ ರೀ. ಹ್ಞೂ.
ಹಾಂ, ಇದ ಕ್ಲಿಯರ್ ಅನಿಸ್ತಾ ಇದೆ.
ಹ್ಞೂ.
ಪೂರ್ತಿ ಅಲ್ಲಿ ದಂಡಿಗೆಲ್ಲ ಮಿಡಲ್ ಇಲ್ಲೇ ತೊಗೋಬೇಕೇನು ರೀ ನೀವು ಇಲ್ಲಿ?
ಹೌದು ಹೌದು, ಆ ಕಡೆ ಮತ್ತು ಇಲ್ಲಿ ಹಾಂ, ಇಲ್ಲಿ ಅಂದ್ರೆ ಚಲೋ.
ಹಾಂ, ಅಂದ್ರೆ ನಿಮಗೆ ಹಾಂ, ಇಲ್ಲೂ ಇಲ್ಲೂ ಬೆಳಕು ಬೀಳಾತದ ನೋಡಿರಿ. ಹಾಂ. ಹಾಂ, ಅದ ಅದ ಇಲ್ಲೆಲ್ಲ ಇಲ್ಲಿವರೆಗೂ ಬೆಳಕು ಬಂದದ.
ಹಾಂ ಹಾಂ.
ಹ್ಞೂ, ಇಷ್ಟುವರೆಗೂ ಬೆಳಕು ಬರ್ತೈತೆ ರೀ ಇದು.
ಹ್ಞೂ. ಇನ್ನು ಇಲ್ಲಂದ್ರೆ ಇಲ್ಲಿ ಇಷ್ಟು ಮಾಡ್ರೆ ಅಲ್ಲಿಗೆ ಜರ ಬರ್ತೈತೆ ಜಾಸ್ತಿ.
ಹಾಂ, ಇಷ್ಟುವರೆಗೂ. ಹಾಂ. ಹಾಂ, ಇಲ್ಲಿ, ಹಾಂ, ಇಲ್ಲಿವರೆಗೂ ಬರತ್ತದ ನೋಡಿರಿ ಬೆಳಕು.
ಹ್ಞೂ.
ಇಲ್ಲಿ ಒಂದು ಏನಾದರೂ ಮಾಡಿಸ್ಕೋತೀನಿ.
ಈ ಕಡೆ ತೊಗೊಂಡ್ರೆ ಅಂದ್ರೆ ಇದು ನೆರಳು ಬೀಳ್ತೈತೆ ರೀ.
ಹಾಂ ಹಾಂ.
ಇದು ಸ್ವಲ್ಪ ಈ ಕಡೆ ಹಿಂಗಂದ್ರೆ.
ಹಾಂ, ಒಂದು ನಿಮಿಷ ಇಟ್ಕೊರಿ ಇಲ್ಲಿ.
ನೋಡ್ರಿ. ಹಾಂ.
ಹಾಂ, ಇಲ್ಲೂ ಎಲ್ಲ ಬೆಳಕದ ನೋಡಿರಿ.
ಹ್ಞೂ.
ಇಲ್ಲಿವರೆಗೂ ಬೆಳಕು ಅನ್ಸತ್ತದ. ನಾವು ಮಾಡಿದ್ರೆ ಈಗ ನನ್ನ ಇದ್ರ ಮೇಲೆ ಹಿಂಗೆ ಮಾಡ್ಬೇಕ್ರಿ ಅದ ಬೆಳಕು ಬೀಳುವಂಗೆ.
ಹಾಂ ಹಾಂ. ಕಟ್ಟಿ ಅಂದ್ರೆ ಕಟ್ಟಿ ಎಂಡಿಗೆ ಐತ್ರಿ ಇದೀಗ.
ಹಾಂ ಹಾಂ, ಇಲ್ಲಿ.
ಈ ಹಾಂ ಹಾಂ.
ಹಾಂ, ಓಕೆ, ನಡೀತದ. ಹಂಗೆ ಮಾಡಕ್ಕೆ ಬರ್ತದೆ ತಗೋರಿ. ಆ ದಂಡಿಗೂ ಅಂದ್ರೆ ಕರೆಕ್ಟ್ ಆಗಲ್ಲ, ಈ ಕಡೆಯೂ ಕರೆಕ್ಟ್ ಆಗಲ್ಲ, ಇಲ್ಲಿ ಭಾಳ ದೂರ ಆಗ್ತದೆ.
ಹ್ಞೂ. ಹ್ಞೂ.
ಹ್ಞೂ, ನಡೀತದೆ ರೀ. ಮತ್ತು ಬ್ಲರ್ರು ಬರ್ವಾತ್ ನೋಡ್ರಿ ಅದು ಹಿಂಗೆ ಏಕ್ದಮ್ ಇದ್ರ ಟೈಪ್ನು ಅನಿಸ್ವಾತ್ ರೀ.
ಹಾಂ ಹಾಂ. ಹಾಂ ಹಾಂ ಹಾಂ.
ಲೈಟ ಬೆಳಕು ಬಿದ್ದದ.
ಹಾಂ, ಆಯಿತು. ಎಲ್ಲ ಬೆಳಕು ಬಂದದ ನೋಡ್ರಿ. ಪೂರ್ತಿ ಬಿಸಿಲು ಬಿದ್ದಂಗೆ ಆಗೈತೆ ನೋಡ್ರಿ. ಹ್ಞೂ, ಇನ್ನು ಈ ಕಡೆ ತೊಗೋತೀರಿ, ಇನ್ನೂ ಸ್ವಲ್ಪ ನೋಡೋಣ ಹಿಂಗೆ.
ಎಲ್ಲಿ? ಈ ಸೈಡ್.
ಹ್ಞೂ, ಇಲ್ಲಿವರೆಗೂ ಬೆಳಕು ಬರ್ತಾ ಇದೆ ರೀ. ಈ ಕಡೆನೂ ಬೆಳಕದ ರೀ, ಈ ಸೈಡು ಬೆಳಕದ.
ಹ್ಞೂ, ಇಲ್ಲೇ ಬೀಳತೈತ್ರಿ ಇಲ್ಲಿ ಮಟ.
ಹ್ಞೂ, ಇಲ್ಲೂ ಬೆಳತದ ರೀ. ಎಲ್ಲ ಕಡೆ ಅದು ಪೂರ್ತಿ ಇದನ್ನು ಆಗತೈತೆ ರೌಂಡ್ ಅದ.
ಹ್ಞೂ
ಖರೆ ವಿಡಿಯೋ ಮಾಡುವಾಗ ಇಲ್ಲಿ ಎಲ್ಲ ಕತ್ಲು ಕಾಣಿಸತೈತೆ ರೀ ಈ ಕಡೆ ಎಲ್ಲ.
ಹ್ಞೂ, ಅಲ್ಲ ನೆರಳು ಬೀಳ್ತೈತಿ.
ಹ್ಞೂ ಹ್ಞೂ, ಆಯ್ತು ತಗೋರಿ, ಓಕೆ. ಇಲ್ಲಿ ನೋಡಿ, ಈಗ ಸಮೃದ್ಧಿ ಫೋನ್ ಮಾಡಿದ್ಲು, ಬರ್ತಾ ಇದ್ದಾಳಂತ ಕಾಲೇಜ್ ಮುಗಿಸ್ಕೊಂಡು. ಅಪ್ಪು ಕರಿಯಾಕೆ ಹೋಗಿದ್ದ, ಇವ್ರು ಬೆಳಿಗ್ಗೆ ಬಿಡಾಕೆ ಹೋಗಿದ್ರು. ಮತ್ತು ಎಕ್ಸಾಮ್ ಮುಗಿಸ್ಕೊಂಡು ಈಗ ಫೋನ್ ಮಾಡಿದ್ಲು, ಕರ್ಕೊಂಡು ಹೋಗಕ್ಕೆ ಬರ್ರಿ ಅಂತ. ಅಪ್ಪು ಕರಿಯಾಕೆ ಹೋಗಿದ್ದ. ಎಲೆಕ್ಟ್ರಿಷಿಯನ್ ಮನೆಯೊಳಗೆ ಬಂದು ಕುಂತಾರೆ. ಮತ್ತು ಅಪ್ಪು ಅವ್ರು ಕರೆಯೋಣ ಅಂತ ಸಮೃದ್ಧಿ ಕರಿಯಾಕಂತ ಹೋಗಿದ್ದಾನ. ಕರ್ಕೊಂಬರುವಾಗ ದಾರಿ ಒಳಗೆ ಗಾಡಿ ಪಂಚರ್ ಆಗೈತಿ, ಗಾಡಿದೇನೋ ಬ್ಯಾಟ್ರಿ ಹೋಗ್ಬಿಟ್ಟೈತೆ ಅಂತ ನೋಡ್ರಿ ಈಗ. ಮತ್ತೀಗ ಅವ್ರು ಗ್ಯಾರೇಜ್ಗೆ ಹೋಗೋರಂತ.
ಬಂದಾಗೈತೆ.
ಕೇಳಿಸ್ವಾತೇನಿಲ್ಲಿ?
ಗಾಡಿ ಬಂದಾಗೈತೆ.
ಹೆಂಗ?
ಬ್ಯಾಟ್ರಿ ಡೌನ್ ಆಗೈತೆ. ಈಗ ಓಪನ್ ಮಾಡೇನಿ, ಕಿಕ್ ಹೊಡೆದ್ರೆ ಆಗಬಾರ್ದು.
ಚಲೋ ಟೈಮ್ದಾಗ ಗಾಡಿ ಬಂದಾಗತ್ಲ. ಈಗ ಏನ್ ಮಾಡಾಗದೇವ್ ನಾವ?
ಈ ಗ್ಯಾರೇಜ್ಗೆ ಹೋಗೋದೈತೆ.
ನಡಿ ಹೋಗೋಣ. ಹೆಂಗ ಅನ್ಸಾತೈತ ಅನ್ನ? ಹೆಂಗ ಅನ್ಸಾತೈತ್?
ಜನ ಎಲ್ಲ ನೋಡಾತ.
ಮಜಾ ಭಾಳ ಅನ್ಸಾತೈತ್ಲ. ಇಷ್ಟ ದಿನದಿಂದ ನಾ ಹೇಳಾತಿದ್ದೆ ಗಾಡಿ ಬಾದಾಗೈತೆ ಅಂತ, ಯಾಕೆ ಖರೆ ಒಪ್ಕೊಂಡಿರ್ಲಿಲ್ಲ. ಮತ್ತೆ ಏನಾಗೈತಿ?
ಬ್ಯಾಟ್ರಿ ಡೌನ್ ಆಗೈತೆ ಅದು.
ಫಾಲ್ತದಂತ ಏನ್ ಮಾತಾಡ್ಬೇಡಿ, ನೀ ಏನ್ ಮಾತಾಡ ಮತ್ತೆ?
ಇದು ಆಗೋಲ್ಲ.
ಮತ್ತೀಗ ಇಲೆಕ್ಷನ್ ಡ್ಯೂಟಿದು ಮತ್ತು ಕೆಲಸ ಒಳಗೆ ನೀವು ಮತ್ತೆ ಓಡಾಡ್ಬೇಕೀಗ ಆ ಕಡೆ.
हम्म,
ಹಾಂ, ಶಾಂಭವಿ, ಏನೇನು ಫಜೀತಿ ಆತವ ಇದು, ಏನು ಗೋಳಾತ್ನ.
ಅಲ್ಲಿ ವಿಡಿಯೋ ಮಾಡಿ.
ಎಲ್ಲದಾರ ಅವ್ರು? ಯಾ ಯಾ ಕರ್ಕೊಂಡು.
हो, तुम्ही काय जातो.
ಹಾಂ,
अच्छा, पैसे तिथे घेऊन या एकदम.
ಎಕ್ಸಾಮ್ ಹೆಂಗಾತು ನಿಂಗೆ? ಆರಾಮಾಗೈತೇನಿಲ್ಲ ಇನ್ನೂ? ಈ ಫಜೀತಿ ಒಳಗೆ ಇದೊಂದು ಮತ್ತು ಈಗ ಗಾಡಿ ಒಂದು ಬಂದುಬಿತ್ತು. ಹಾಂ,
ಏನಾಗ್ತದೆ ಚಲೋ.
ಅದೇ.
ನಾವು ಮಂಡೋಲಿ ಕಡೆ ಆ ಕಡೆ ಎಲ್ಲ ಹೋಗ.
ಎಷ್ಟೊಂದು ಜವಾಬ್ದಾರಿಗಳು ನಿಭಾಯಿಸ್ತಾ ಇದ್ದಾರೆ. ಅಪ್ಪುಗಲ್ಲಿ ಅಪ್ಪು ಅದಾನ, ಬ್ಯಾಟ್ರಿ ಬಂದ ಇದು ಸ್ಕೂಟಿದು ಬಂದಾಗೈತಿ, ದುಡ್ಡು ಕೊಟ್ಟು ಮಾಡಿಸ್ಕೊಂಬ ಅಂತ ಅವ್ರಿಗೆ ಕಳ್ಸ್ಕೊಡ್ತಾ ಇದ್ದಾರೆ ನೋಡಿ. ಬ್ಯಾಟ್ರಿ ತೊಗೊಂಬರಕ್ಕೆ ಅವ್ರು ಹೋಗ್ತಾ ಇದ್ದಾರೆ ಅಂಗಡಿ ಅವರು. ಅವರು ಹೆಂಗೆ ಬಂದ್ ಮಾಡವ್ರಿಗೆ?
ನಾನ ಮಾಡ್ತೇನಲ್ಲ.
ಅಲ್ಲಿ ಬಂದ್ ಮಾಡ.
ಹಾಂ ಹಾಂ ಹಾಂ, ಅದು ಒಂದು ಬೆಳಕು ಕರೆಕ್ಟ್ ಬರತೈತಲ್ಲ.
ಕರೆಕ್ಟ್.
ಮತ್ತು ಈಗ ನಾ ಈ ಕಡೆ ನಿಂತ್ನಿ ಅಂದ್ರೆ ಅಕಸ್ಮಾತ್ ಇಲ್ಲಿ ನಾ ಈಗ ನಿಲ್ಲೋದು ಅಲ್ಲಿ ನಿಲ್ಲಲ್ಲ, ನಂದು ವಿಡಿಯೋ ಇಲ್ಲೇ ಐತಿ.
ಎಲ್ಲಿ ನಿತ್ರನು ಅದೇನು ಇದಾಗೋದು.
ಹಾಂ, ಅದನ್ನು ನೋಡು. ನಾ ಈಗ ಇಲ್ಲಿ ನಿಲ್ತೇನೆ. ನಾ ಇದು ಇದು ನಂದು ಕೆಲಸ ಇಲ್ಲಿ.
ಲೈಟ್ ಬಂದ್ ಮಾಡು ಒಂದ್ಸರಿ.
ನಡೀತದೆ.
ಹ್ಞೂ.
ಎಲ್ಲಿ ನಿಂತ್ರನು ಅದೇನು ಬ್ಲರ್ ಥರ ಬರವಲ್ಲ.
ಬ್ಲರ್ ಥರ ಅದ, ಬ್ಲರ್ ಥರ ಬರವತ್ತು ನಾನು ನೋಡಿದೆ ಅದ.
ಯಾಕಂದ್ರೆ ಇದ್ರದ್ದು ಯಾವುದು ಬ್ಯಾಕ್ಗ್ರೌಂಡ್.
ನೋಡಿ, ಎಷ್ಟೊಂದು ಧೂಳು ಬರ್ತಾ ಇದೆ ನೋಡ್ರಿ ಇದು. ಎಲ್ಲ ಎಷ್ಟು ಒಂದು ಕೆಲಸ ಮಾಡಬೇಕಾದ್ರೆ ಎಷ್ಟು ಮೆಹನತ್ ಇರ್ತದೆ, ಎಷ್ಟು ಸಾಮಾನುಗಳು ಬೇಕಾಗ್ತಾವ, ಏನೇನು ನೋಡ್ರಿ ಇದು.
ಹ್ಞೂ.
ಈ ಮೋಟ್ರ್ ಬಾಕ್ಸ್ ಅಲ್ಲಿ ಬೋರಿನ ನೋಡಿ ಇಲ್ಲಿ ತಂದು ಕುಡ್ಸಿದಾರ ನೋಡಿ. ಇದೆಲ್ಲ ಮಾಡ್ತಾ ಇದ್ದಾರೆ. ಪೈಪ್ ಇಲ್ಲಿಂದ ತೊಗೊಂಡ್ರು, ಇದೆಲ್ಲ ಬಟನ್ ಎಲ್ಲ ಇಲ್ಲಿಂದ ತೊಗೊಂಡ್ರು. ಅಪ್ಪು, ಏನಾಗಿತ್ತು? ಬಾ.
ಬ್ಯಾಟ್ರಿ ಬಂದಾಗಿತ್ತು.
ಹೌದಾ? ಆಯ್ತು ಬಾ. ಫಸ್ಟ್ ಟೈಮ್ ಬಂದಾಗಿತ್ತಲ್ಲ ಬ್ಯಾಟ್ರಿ?
ಹೌದು.
ಏನು ಗೋಳ ಆತೆಲ್ಲ?
ಹೋಗುವಾಗೂ ಆಯ್ತು, ನಾ ಕಿಕ್ ಹೊಡೆದೆ ಹೋಗಿದ್ದೆ.
ಹಾಂ.
ಕಾಲೇಜಿಂದ ಬಂದೆಲ್ಲ ಮನೆ ಮುಂದೆ ಅವಾಗ ಬಂದಾಗಿತ್ತದ.
ಹಾಂ.
ಮತ್ತು ನಾ ಹಂಗೆ ತುಗ್ಸಿಟ್ಟಿದ್ದೆ. ಮತ್ತು ನಾ ಹೋಗುವಾಗ ಸಮ್ಮು ಕರ್ಕೊಂಡು ಹೋಗುವಾಗ ಕಿಕ್ ಹೊಡ್ಕೊಂಡು ಹೋಗಿದ್ದೆ.
ಹಾಂ.
ಮತ್ತು ನಡು ಹಾದಿಯಾಗ ಬರುವಾಗೆಲ್ಲ ಬಂದಾಗಿತ್ತು.
ನೋಡಿ ಹಿಂಗೆ ಆಯ್ತು. ಆದ್ರೂ ಮತ್ತು ಸುಟ್ಟಿ ದಿನ ಆಗೈತಲ್ಲ, ಮತ್ತು ಸಮೂಹ ತೊಗೊಂಡು ಹೋಗಿದ್ಲಂದ್ರೆ ಏನೋ ಗೋಳ ಆಗ್ತಿತ್ತು ನೋಡು.
ಹ್ಞೂ. ಹ್ಞೂ. ಆಮೇಲೆ ಚಲೋ ಆಗೈತ್ಲ?
ಶಾಂಭವಿ ಮೊದಲು. ಹಾಂ.
ಈಗ ಚಲೋ ಆಗೈತೆ.
ಈಗ ಚಲೋ ಆಗೈತ್ಲ ಖರೆ, ಅವ್ರು ಹೋಗ್ಯಾರ ಈಗ ಶಾಂಭವಿದು.
ಹೋಗ್ಯಾರ.
ಹ್ಞೂ.
ಅಂದ್ರೆ ಏನು?
ಎಲ್ಲ ಆಗೋದೆಲ್ಲ ಒಳ್ಳೇದೇ ಆಗ್ತದೆ ಅಂತ ಅನ್ನೋದು. ಇಲ್ಲಿ ನೋಡಿ, ಎಲ್ಲ ನಮ್ಮ ಮನೆಯೊಳಗೆಲ್ಲ ಎಷ್ಟು ಧೂಳು ಬಿದ್ದದ, ಏನಿದೆ.
ಧೂಳು ಮಾಡೇ ಹೋಗ್ಯಾರ.
ಎಲ್ಲ ಧೂಳು ಮಾಡಿಬಿಟ್ಟಿರಿ ನೀವು. ನಮ್ಮ ಮಂಜುಳ ಕೆಲಸ ಭಾಳ ಹಚ್ಬಿಟ್ರಿ. ಮಂಜುಳ ನೋಡಿ, ಇಲ್ಲಿ ಏನು ಮಾಡಿದಾರಮ್ಮ ನಿಂಗೆಲ್ಲ ಎಷ್ಟೊಂದು ಕೆಲಸ ಈಗೆಲ್ಲ ಕ್ಲೀನ್ ಮಾಡೋದು ಎಲ್ಲ ನೀನ ಈಗ ಬೆಳಗ್ಗಿಂದ ಎಲ್ಲ ಕ್ಲೀನ್ ಮಾಡಿ ಮಾಡಿ ಹೋಗಿದ್ದಿ. ಮತ್ತು ಇಲ್ಲಿ ನೋಡಿ ಕೆಲಸ ಏನು ಮಾಡ್ತಿ? ಅಭಿಮಾನಿ ದೇವ್ರ ಸಲುವಾಗಿ ಎಲ್ಲ ಮೆಹನತ್ ಮಾಡಬೇಕು ನೋಡಿ ನಾವು. ಇಲ್ಲಿ ವೈರ್ ಹಾಕಿ ಹಿಂಗೆ ಮಾಡಿದ್ರೇನು ರೀ ಇದು?
ಹ್ಞೂ.
ಹ್ಞೂ, ಆಯ್ತು ನೋಡಿರಿ, ಚಲೋ ಆಯ್ತು.
A plastic.
ಅದ್ರೊಳಗೆ ಅದಷ್ಟೇ ಆಗಿರ್ತೈತಿ, ಅಸೋಸಿಯೇಟೆಡ್ ಅದಷ್ಟೇ ಆಗಿರ್ತದೆ ಅದ್ರೊಳಗೆ.
Options A plastic ಇಲ್ಲ ಆಪ್ಷನ್ ಅವ.
ಇಲ್ಲ.
ಇಲ್ಲಿ ನೋಡಿ, ಅಣ್ಣ ತಂಗಿ ಏನು ಚರ್ಚೆ ಮಾಡ್ತಾ ಇದ್ದಾರೆ ಬೆಸದ ಬಗ್ಗೆ, ಏನೇನು ಮಾತಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ.
Iron deficiency anemia, megaloblastic anemia, hemolytic anemia, thalassemia.
ಥಲಾಸೀಮಿಯಾ.
ಇವ್ರದ್ದು ಹಿಂಗೆ ನಡ್ದಿರ್ತದೆ ನೋಡಿ. ಕ್ವಶನ್ ಅವ್ರ ತಂಗಿ ಕೇಳತ್ತಾಳ ಅವ್ರ ಅಣ್ಣಾಗ, ಅವ್ರ ಅಣ್ಣ ಹೇಳ್ತಾ ಇದ್ದಾನೆ answer.
Megaloblastic hyperchromic hemolytic. Cold agglutination.
ಎಂದು.
ಚಿನ್ನು,
ಹ್ಞೂ, ಮಲ್ಕೊಳೋದು.
ನಿಮಗೇನು ಸ್ವಲ್ಪ ಅದು ಆಯಾಸ ಅದು ಆಗ್ತದೇನಿಲ್ಲ?
ಏನು ಹಂಗಂದ್ರೆ?
ಅಲ್ಲ, ಟೈಮ್ 12 ಗಂಟೆ ಆಗ್ಲಿಕ್ಕೆ ಬಂದದ ಚಿನ್ನು. ಎಷ್ಟು ನಿದ್ದೆ ಬಂದೈತೆ ಗೊತ್ತಾ? ಹಾಂ, ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸ್ವಲ್ಪ ಹಾಸ್ಗಿಗೆ ಹೋಗಿ ಮಲ್ಕೊಳ್ಳೋಣಂತಂದ್ರೆ ನನ್ನ ಜೋಡಿ ಹಾಕಿ ಕೆಲಸ ಮಾಡಬೇಕಾದ್ರೆ ನಾ ಹೆಂಗೆ ಹೋಗಿ ಮಲ್ಕೊಳ್ಳಿ ಹೇಳಿ?
ಮಲ್ಕೊಂಡ್ಬಿಟ್ಟು ಬಂದೆ ನಾವು.
ಹಾಂ, ಮತ್ತು ಯಾವಾಗ ಈಗ ನಿಮ್ಮ ಕೆಲಸ ಯಾವಾಗ ಮುಗಿಯೋದು ಕೈ ಒಳಗಿಂದ?
ಇಬ್ಬರು ಕೂಡ ಮಲ್ಕೊ. ಹೋಗಿ.
ಮಧ್ಯಾಹ್ನ ಮಲ್ಕೊಳಕ್ಕೆ ಸಿಗಲ್ಲ, ಮತ್ತು ಏನೋ ಏನೋ ಒಂದಾದ್ಮೇಲೆ ಒಂದು ಕೆಲಸ ಇರ್ತಾವೆ. ಅಟ್ಲೀಸ್ಟ್ ರಾತ್ರಿ ಆದರೂ ಮಲ್ಕೊಳ್ಳೋಣಂತಂದ್ರೆ ಇದೇನಾ?
ಹಾಡ ಅನ್ಕೋತ. ಹ್ಞೂ, ಹಾಡ ಅನ್ಕೋತ ಕೆಲಸ ಮಾಡೋ ಖುಷಿನೇ ಬೇರೆ ಇರ್ತದಲ್ಲ ಚಿನ್ನು.
ಎಸ್.
ಹ್ಞೂ ರೀ, ಮತ್ತೆಲ್ಲ ಸ್ಟೋರ್ ರೂಮೆಲ್ಲ ಮತ್ತು ತುಂಬವ್ರೀಗ.
ಓಕೆ.
ಏನು ಸಾಮಾನು ಎಲ್ಲಿ ಇಡಲಿ, ಯಾವ ರೀತಿ ಇಡಲಿ? ಹಾಸಿಗೆ ಎಲ್ಲ ತುಂಬ ತಂದಿಟ್ಟಿರಲ್ಲ ಇಲ್ಲಿ ಅವಾಗ.
ಈಗ ನೋಡಿ.
ಅದೇ ನಂಗೆ ಅಂತ ಇದ್ರು ನೀವು ಹಾಸಿಗೆ ಇಟ್ಟೇನಿ ನಾನು ಅವಾಗ ಇಡ್ತೀನಿ ಅಂತಂದ್ರಲ್ಲ, ಅದು ಅಷ್ಟು ಗೊತ್ತಿತ್ತು ನಂಗೆ, ಇಟ್ಟಿದ್ದು ಗೊತ್ತಿಲ್ಲ ರೀ. ಇನ್ವರ್ಟರ್ದು ಒಂದು ಭಾಳ ಒಳ್ಳೆ ಕೆಲಸ ಆತಲ್ರಿಪ್ಪ.
ಹ್ಞೂ.
ಇನ್ವರ್ಟರ್ದು ಒಂದು ಭಾಳ ಒಳ್ಳೆ ಕೆಲಸ ಆಯ್ತಲ್ರಿ.
ಹ್ಞೂ.
ಹೊರಗಿನ ಹೊರಗೆ ಆಯ್ತಲ್ಲ, ಒಳಗೆ ಸುಮ್ಮನೆ ಇಟ್ಕೊಂಡು ಎಷ್ಟೆಲ್ಲ ಡೇಂಜರ್ದ. ಹ್ಞೂ, ಚಲೋ ಆಯ್ತು ಬಿಡಿ, ಅದೊಂದು ಮಾಡಿಕೊಟ್ರು.
ಹ್ಞೂ.
ಹ್ಞೂ, ಬರೀಗ ಮಲ್ಕೊ ಬರ್ರಿ. ಮತ್ತು ನಾಳೆ ಮತ್ತು ಇಲೆಕ್ಷನ್ ಡ್ಯೂಟಿಗೆ ಹೋಗೋದು, ಮತ್ತೆಲ್ಲ ಕೆಲಸಗಳ. ಬೆಳಗ್ಗೆ ಎದ್ದಾಗಿಂದ ಸಮ್ಮನ್ ಕಾಲೇಜ, ಅಪ್ಪನ ಕಾಲೇಜ, ನಿಮ್ಮ ಕೆಲಸಗಳು. ಹಾಂ, ಇಷ್ಟೆಲ್ಲ ಕೆಲಸ ಇರಬೇಕಾದ್ರೆ ಟೈಮ್ ಆಗದ ಮಲ್ಕೋಬೇಕಂತ ಇಲ್ಲ ನಿಮ್ಗೆ?
ಸರಿ.
ಹ್ಞೂ,
ನಾನು ಹೋಗಲಿ.
ಬರ್ರಿ ಮಲ್ಕೊಳ್ಳೋಣ. ಏನು ನನ್ನ ಅಭಿಮಾನಿ ದೇವ್ರೇ, ಇವ್ರಿಗೆ ಹೇಳೋದೇ ಇಲ್ಲ ನೀವು. ಸರ್ ಬಿಡ್ರಿ ಕೆಲಸ, ಸ್ವಲ್ಪ ರೆಸ್ಟ್ ಮಾಡಿರಿ, ಆರಾಮ ಮಾಡಿರಿ, ಎಷ್ಟು ಕೆಲಸ ಮಾಡ್ತೀರಾ ಅಂತ ಇವ್ರಿಗೆ ಸ್ವಲ್ಪ ಹೇಳಿ ಅಲ್ಲ. ನನ್ನ ಮಾತಂತೂ ಕೇಳಿಕ್ಕೆ ತಯಾರಿಲ್ಲ, ಅಟ್ಲೀಸ್ಟ್ ನಿಮ್ಮ ಮಾತಾದರೂ ಕೇಳ್ತಾರೆ ನೋಡೋಣ. ಬರ್ರೀಗ ನೀವು ಮಲ್ಕೊಬರ್ರಿ, ಟೈಮ್ ಆಗದ, ಭಾಳ ಟೈಮ್ ಆಯಿತು. ನಿದ್ದೆ ಅಂತೂ ಭಾಳ ಬಂದದ, ಯಾವಾಗ ಮಲ್ಕೋತೇನಪ್ಪ ಅಂತ ಆಗೈತಿ. ಅದಕ್ಕೆ ನೀವು ಮಲ್ಕೊಳ್ರಿ ಈಗ, ಟೈಮ್ ಆಗದ. ಇಲ್ಲಿ ನೋಡಿ ಟೈಮ್ ಇಷ್ಟೊಂದು ಆಗದ, ದಿನಾಲೂ ಇದೇ ಟೈಮಿಂಗ್ ನೋಡಿ ಮಲ್ಕೊಳಕ್ಕೆ ರಾತ್ರಿ ಇಷ್ಟು ಲೇಟ್ ಆಗ್ತದೆ ದಿನಾಲೂ. ಬೆಳಿಗ್ಗೆ ಬೇಗ ಹೆಂಗೆ ಏಳಿ, ಹೆಂಗೆ ಕೆಲಸ ಮಾಡಲಿ, ಹೇಗೆಲ್ಲ ಮಾಡ್ಕೊಳ್ಳಿ ನೋಡಿದ್ರೆ. ಮಲ್ಕೋಬರಿ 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 ಅಂತ ಹೇಳಿ ಹೇಳಿ ಸಾಕಾಯಿತು. ಅಂದ್ರೆ ಬೆಳಿಗ್ಗೆ ತಿಂದಿದ್ದು ಇಲ್ಲೇ ಐತಿ ಏನೋ ಆಮೇಲೆ ನೋಡಿ ಇಷ್ಟೊಂದು ಕೆಲಸ ಮಾಡಿದ್ರು ಸಹಿತ ಮತ್ತು ಏನಾದರೂ ಏನಾದರೂ ಉಳ್ದಿರ್ತದೆ ನೋಡಿ. ಇಲ್ಲಿ ನೋಡಿ ಎಷ್ಟು ನೀಟ್ ಮಾಡಿ ಇಷ್ಟೆಲ್ಲ ಮಂಜುಳಾ ಕೆಲಸ ಮಾಡೋಕೆ ಬಂದರೂ ಸಹಿತ, ಅಂಕಲ್ ಇಷ್ಟೆಲ್ಲ ಮಾಡೋಕೆ ಬಂದರೂ ಸಹಿತ, ಎಲ್ಲರೂ ಇಷ್ಟು ಮನೆ ಒಳಗೆ ಕೆಲಸ ಮಾಡಿದರೂ ಸಹಿತ ಇವ್ರ ಕೈ ಒಳಗಿನ ಏನು ಕೆಲಸ ತಪ್ಪಲಿಲ್ಲ ನೋಡಿ. ಅಲ್ಲಿ ನೋಡಿ ಗುಡ್ ನೈಟ್ ಕಾಯಿಲ್ ಹಾಕಕ್ಕೆ ಚಲೋ ಮಾಡಿದ್ರಲ್ಲ ಇಲ್ಲಿ.
ಹ್ಞೂ.
ಗುಡ್ ನೈಟ್ ಕಾಯಿಲ್ ಹಾಕಕ್ಕೆ ಚಲೋ ಮಾಡಿದ್ರಲ್ಲ. ಇದು ಇನ್ವರ್ಟರ್ ಸ್ವಿಚ್ ತೆಗೆದು ಇಲ್ಲಿ ಹಾಕಿದ್ರಾ?
ಹ್ಞೂ. ಹ್ಞೂ.
ಚಲೋ ಅನ್ಸತೈತೆ ನೋಡಿ ಅಲ್ಲಿ. ಮತ್ತೇನು ಬೇಕಲ್ಲೆಲ್ಲ ಅಲ್ಲೇ ನಿಮ್ಮ ಕರಂಡಿ ಅದ, ಅಲ್ಲೇ ನಿಮ್ಗೆ ಹೇರ್ ಡ್ರೈಯರ್ ಅದು. ಹೇರ್ ಡ್ರೈ ಬಣ್ಣ ಹಚ್ಕೊಂಡಾಗ, ತಲೆಗೆ ಬಣ್ಣ ಹಚ್ಕೊಂಡಾಗ.
ಬಣ್ಣಲ್ಲ.
ಹಾಂ,
ಹೇರ್ ಡ್ರೈಯರ್.
ಎಷ್ಟು ನಾಟಕ ನೋಡಿ ಏನು ಮಾತಾಡ್ತಾ ಇದ್ದಾರೆ. ಬಣ್ಣ ಹಚ್ಕೊಂಡಾಗ ಒಮ್ಮೊಮ್ಮೆ ಒಣಸ್ಕೊಳಕ್ಕೆ ಅದು ಏನೂ ಮಾಡ್ತೀರಲ್ಲ.
ಮತ್ತೆ ಇದನ್ನು ಹಾಕೋದು ಹಾಕಿಬಿಡೋದು ಹಾಕಿಟ್ಟೆ ತೆಗೆದು.
ಮಂಜುಳ ಸಾಮಾನು ತೆಗೆದಿಟ್ಟೇನು ಮತ್ತೆ?
ಇದು ಕಸ.
ಹ್ಞೂ ಹ್ಞೂ, ಆಯ್ತು ತಗೋರಿ, ಆಯ್ತು ಆಯ್ತು.
ವಿಲೇಜ್.
ಅವ್ರು ಬೆಂಕಿ ಇದು ಬೆಳಿಗ್ಗೆ ಬೆಳಿಗ್ಗೆ ನೀರು ಕಾಸ್ತಾರಂತಲ್ಲ ಅವ್ರು. ಆಯ್ತು ತಗೊಳ್ಳಿ. ಮತ್ತೆ ಏನೇನು ಸ್ವಲ್ಪ ಕಟ್ಗೆ ಅದು ಅದಾವೆ ನೋಡಿ ತೆಗೆದು ಕೊಡಕ್ಕೆ ಬರ್ತದೆ ತಗೋರಿ ಅವ್ರಿಗೆ. ಬರೀ ಮಲ್ಕೊಳ್ಳೋನು ಸಾಕು ಮಾಡಿ ಎಲ್ಲ.
ಹ್ಞೂ, ನಡಿ.
ಅಪ್ಪು ಮಲ್ಕೊಂಡಿಲ್ಲ ನೀ ಇನ್ನೂ ಬಂಗಾರ?
12 ಆಗೈತಿ ಪೂ ಟೈಮ್, ನೀ ಯಾವಾಗ ಮಲ್ಕೊಳವ ಈಗ?
ಮಕ್ಕೋತೇನೆ ಸ್ವಲ್ಪ ಅಭ್ಯಾಸ ಮಾಡಿ.
ಮತ್ತು ಬೆಳಿಗ್ಗೆನೂ ಬೇಗ 7:30ಗೆ ಹೋಗ್ತೇನೆ ಅನ್ನತಿ.
ಹಾಂ, ಹೇಳ್ತೇನೆ 6 ಗಂಟೆ.
ಆಯಿತು ಅಪ್ಪ, ಮಲ್ಕೋ. ಮತ್ತು ಅಲ್ಲೇ ಕೂತಲ್ಲೇ ಮಲ್ಕೊಂಡು ನೋಡಿ, ಆರಾಮ್ ನಿದ್ದೆ ಮಾಡು.
ಆಯ್ತು.
ಓಕೆ, ಫ್ಯಾನ್ ಹಚ್ಕೋ, ಭಾಳ ಸೆಕೆ ಆಗತೈತೆ.
ಹಾಂ.
ನಮ್ಮ ಮನೆಗೆ ನೀರು ತುಂಬಿಟ್ಟಿದ್ದೀವಿ, ಇಡೋಣ ಬರ್ರಿ ಅಲ್ಲಿ ಜಾಗ ಒಳಗೆ. ಮತ್ತು ಬೆಳಿಗ್ಗೆ ನೀರು ಕುಡಿಯಾಕ ಬೇಕಾಗ್ತದೆ ಅವ್ರಿಗೆ. ಬೆಳಗ್ಗೆದಿಂದ ವಿಡಿಯೋ ಮಾಡ್ಕೋತ, ಆವಾಗಿದ್ದ ವಿಡಿಯೋ ಮಾಡ್ಕೋತ ತಿರುಗಾಡ್ತಾ ಇದ್ದೀನಿ. ಗುಬ್ಬಿ ಮಲ್ಕೊಂಡೈತೆ ನೋಡ್ರಿ ಇಲ್ಲಿ. ಏನು ನೋಡಿ ಕೆಲಸ, ಭಾಳ ಅಂದ್ರೆ ಭಾಳ ಮಿರ್ಚಿ ಅದಾಳಪ್ಪ, ಭಾಳ ಅಂದ್ರೆ ಭಾಳ ವಾಂಡದಾಳ. ಇಲ್ಲಿ ನೋಡಿ, ನೋಡಿದ್ರ ಅಪ್ಪನ ಕೆಲಸನೂ ಇನ್ನೂ ಮಲ್ಕೊಂಡಿಲ್ಲ ನೋಡಿ. ಇಷ್ಟು ಟೈಮ್ ಆದರೂ ಸಹಿತ ಅಭ್ಯಾಸ ಮಾಡ್ಕೋತ ಕೂಡ್ತಾನೆ. ಬೆಳಿಗ್ಗೆ ಬೇಗ ಏಳೋಕ್ಕಾಗಲ್ಲ, ಹಂಗೆ ನಿದ್ದೆಗನ್ನೊಳಗಿಂದ ಎಬ್ಸೋದು, ಮತ್ತು ಕಾಲೇಜಿಗೆ ಕಳಿಸ್ಕೊಡೋದು, ಗಡ್ಬಿಡಿ ಗಡ್ಬಿಡಿ ಮಾಡಿ ತಿಂಡಿ ಮಾಡೋದು. ಈ ರೀತಿ ಮೆಡಿಕಲ್ ಓದುವಂಥ ಸ್ಟೂಡೆಂಟದ ಈ ರೀತಿ ಅದ ನೋಡಿ ಕೆಲಸ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನಾಯ್ತು ನೋಡಿದ್ರಲ್ಲ ಇವತ್ತು. ಇಷ್ಟ ಆಗೈತಲ್ಲ ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ. ಮತ್ತೆ ನಿಮ್ಗೆ ಹೊಸ ಲಾಗ್ ತೊಗೊಂಡು ಮತ್ತು ನಾನು ನಾಳೆ ಸಿಗ್ತೀನಿ. ಅಷ್ಟೋ ತನಕ ಈ ವಿಡಿಯೋಸ್ ನೋಡ್ತಾ ಇರಿ, ಖುಷಿಯಿಂದಿರಿ, ಆರಾಮಾಗಿರಿ. ಯಾರ ಜೊತೆ ಇರ್ತೀರಲ್ಲ ಅವ್ರ ಜೊತೆ ನಗ್ನಗ್ತಾ ಇರಿ.